ನಿಮ್ಮ ಮನೇಲಿ ಮಕ್ಕಳಿದಾರ, ಅವ್ರಿಗೆ ಒಂದು car, ಜೀಪು ಇಲ್ಲ bike ಕೊಡಿಸ್ಬೇಕಂತ ಪ್ಲ್ಯಾನ್ ಮಾಡ್ತಾ ಇದ್ದೀರಾ? ಅದು wholesale ರೇಟಲ್ಲಿ ಬೇಕಾ? ಬನ್ನಿ ಕರ್ಕೊಂಡು ಹೋಗ್ತೀನಿ. ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಪ್ರೀತಿಯ ಶಿವಕುಮಾರ್. ಇವತ್ತು ಬಂದಿದ್ದೀನಿ ಒಂದು ಹೊಸ video ಜೊತೆ. ನಾವು ಇವತ್ತಿರೋದು ಕಮ್ಮನಹಳ್ಳಿಯಲ್ಲಿರುವಂತಹ ಇವ್ರದ್ದು all over India 4 branches ಇದೆ.
little ryders.
ಅದರಲ್ಲಿ 2 ಚೆನ್ನೈಯಲ್ಲಿದೆ, ಒಂದು ಪುಣೆ ಹಾಗೂ ಒಂದು ಬ್ಯಾಂಗ್ಳೂರಲ್ಲಿದೆ. ಸೊ ಇವರು ಒಬ್ಬರು wholesale ಏನೋ car ಹಾಗೂ ಜೀಪ್ ಮತ್ತು bike ಸೆಲ್ಲರ್. ಸೊ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳ್ಕೊಳ್ಳೋಣ. ನಮ್ಮ ಜೊತೆ ಇವತ್ತು ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡೋದಕ್ಕೆ ಪ್ರವೇಶ್ ಅವರಿದ್ದಾರೆ. Welcome to the channel. So ಇವ್ರ ಹತ್ರ ತಿಳ್ಕೊಳ್ಳೋಣ. ಸರ್, ಇದು ಎಕ್ಸಾಕ್ಟ್ ಲೊಕೇಶನ್ ಎಲ್ಲಿ ಬರುತ್ತೆ ಇದು?
ಇದು Ramaiah layout, Kammanhalli, big chicken road 2nd cross, Kammanhalli ಹತ್ರ ಬರುತ್ತೆ Ramaiah layout.
Okay, ಹಾಂ ಹಾಂ. ಸೊ ಎಕ್ಸಾಕ್ಟ್ ಲೊಕೇಶನ್ನ ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ನೀವು ಚೆಕ್ ಮಾಡ್ಕೊಬೋದು. ಸರ್ ಹೇಳಿ, ಇದು ಯಾವ ಥರ ನೀವು ಆಫರ್ ಕೊಡ್ತಾ ಇದ್ದೀರಾ, ಏನು wholesale ರೇಟು, ಏನೇನು ಸೆಲ್ ಮಾಡ್ತಾ ಇದ್ದೀರಾ ಇಲ್ಲಿ?
ಅದೇ ನಾವು ಸ್ಟಾರ್ಟಿಂಗ್ ಪ್ರೈಸ್ ಬಂದು 7,500 ಜೀಪು.
ಹ್ಞೂ ಹ್ಞೂ.
ಬೇರೆ ಜಾಗದಲ್ಲಿ ನೀವು 8,500 9 ಕೊಡ್ತಾರೆ ನಿಮಗೆ.
ಓಕೆ
ನಾವಿಲ್ಲಿ ಬೇರೆ 7,500 ಸ್ಟಾರ್ಟಿಂಗ್ ಪ್ರೈಸು ಜೀಪು, 3,500 bike, 6,000 car.
ಓಕೆ, ಇದೇನಾ ಜೀಪು? ಓಕೆ. ಹ್ಞೂ ಹ್ಞೂ.
ಇದೆಲ್ಲ ನೀವು ನಿಮ್ಗೆ ಬಂದಿರುತ್ತೆ.
ಓಕೆ.
ಇದೆಲ್ಲ 6,000.
ಹ್ಞೂ ಹ್ಞೂ.
ಮಕ್ಕಳಿಗೆ 2 to 3 ವಯಸ್ಸು ತನಕ ಆಡ್ಬೋದು ನೀವು.
ಓಕೆ. ಸೊ ಆ್ಯಕ್ಚುಲಿ ಇದು ಇಲ್ಲಿ ಶಾಪ್ ಚಿಕ್ಕದಾಗಿರ್ಬೋದು, ಬಟ್ ಗೋಡನ್ ತುಂಬಾ ದೊಡ್ಡದಾಗಿದೆ.
7
ಇಲ್ಲಿ ಡಿಸ್ಪ್ಲೇಗೆ ಇಷ್ಟಿದೆ. ನಿಮ್ಗೆ ಬಂದರೆ ನೀವು ಯಾವ ಥರ ಕೇಳ್ತೀರಾ ಆ ಥರದ ಪ್ರಾಡಕ್ಟ್ ಅವರು ಕೊಡೋಕೆ ರೆಡಿ ಇದ್ದಾರೆ.
ಕಲರ್ ಡಿಫ್ರೆನ್ಸ್ ಕೂಡ ಯಾವುದು ಬೇಕಾದರೂ ಕೊಟ್ಬಿಡ್ತೀವಿ ನಿಮಗೆ.
ಓಕೆ, ಸೊ ಬನ್ನಿ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳ್ಕೊಳ್ಳೋಣ. ಯಾವ car, ಯಾವ ಜೀಪು, ಯಾವ ಪ್ರೈಸಲ್ಲಿ ಕೊಡ್ತಾ ಇದ್ದಾರೆ ಅಂತ ನೆಕ್ಸ್ಟು ನಾವು ತಿಳ್ಕೊಳ್ತಾ ಹೋಗೋಣ. ಇವತ್ತು ಈ ಶಾಪ್ನ ಓನರ್ ಇದ್ದಾರೆ ನಮ್ಮ ಜೊತೆ. ಅವರು ಇದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾರೆ. ಅವ್ರು ಬಂದು ಚೆನ್ನೈ ಅವರು, ಸೊ ಅವ್ರಿಗೆ kannada ಬರಲ್ಲ. He will explain in English. Sir, please go ahead.
Yeah. Hi all. Thank you first of all for coming here and meeting us. So you would have already seen all the product. We are giving at a very high quality product at a very best price. You can go and search in any of the online prices. You will not get the prices we are giving. Okay. If you get the price as well, you will not get the services. So we are giving lifetime service free. I mean, if you bring the product here, we will not even charge a penny for lifetime. Anything which happens, okay, we will repair it and give it. Only for the spare parts, we will Charge, and that too, I mean, only if the spare part has gone, like, I mean, 3 to 6 months. If it's in the near time, it's something is happening, we will make sure we are supporting you. So thank you. Please, Banni Tagunbek, thank you so much, and also subscribe our I mean, brother's channel. <laughs> Thank you.
So ಇವ್ರು ಏನು ಹೇಳ್ತಿದ್ದಾರೆ ಅಂದರೆ, ಇವ್ರದ್ದು all over India 4 branches ಇದೆ. ಆ್ಯಂಡ್ ಇದು ಇವ್ರದ್ದು ಓನ್ ಬಿಲ್ಡಿಂಗ್ ಆಗಿರೋದ್ರಿಂದ ರೆಂಟ್ ಕೂಡ ಪೇ ಮಾಡ್ತಾ ಇಲ್ಲ. ಸೊ ಹಾಗಾಗಿ ನಿಮಗೆ wholesale ರೇಟಲ್ಲಿ ಇವರು ಎಲ್ಲ toys ನ ಕೊಡ್ತಾ ಇದ್ದಾರೆ. ಸೊ ಎಲ್ಲರೂ ಒಂದ್ಸಲ ಬನ್ನಿ, ವಿಸಿಟ್ ಮಾಡಿ, ಹಾಗೆ ಇವರಿಗೆ ಸಪೋರ್ಟ್ ಮಾಡಿ. ಸೊ ಇಲ್ಲಿ ಈ ಶಾಪಲ್ಲಿ kannada ಬರೋರು ಒಬ್ರು ಇದ್ದಾರೆ, ಅವರು ಮುಂದೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತಾರೆ ವಿಡಿಯೋದಲ್ಲಿ. ಪ್ರವೇಶ್ ಅವರೇ, ಎಕ್ಸ್ಪ್ಲೈನ್ ಮಾಡಿ ಯಾವ car ಯಾವ ಪ್ರೈಸ್ಗಿದೆ ಅಂತ.
ಅದೇ ನಿಮಗೆ ಸ್ಟಾರ್ಟಿಂಗ್ ಪ್ರೈಸು 6,000 car ಬರುತ್ತೆ.
ಓಕೆ
ಇಲ್ಲಿಂದ ಇಲ್ಲಿರೋದೆಲ್ಲ 6,000 ಬರುತ್ತೆ ಸ್ಟಾರ್ಟಿಂಗ್ ಪ್ರೈಸ್ ನಿಮಗೆ.
ಓಕೆ.
ಜೀಪ್ ಬಂದು 7,500 ಸ್ಟಾರ್ಟಿಂಗ್ ಪ್ರೈಸು.
ಸೊ ಇದೆಲ್ಲ ಏನು ಸ್ಪೆಸಿಫಿಕೇಶನ್ ಏನಿದೆ ಇದು?
ಅದೇ ನಿಮಗೆ ಇದರಲ್ಲಿ ಬ್ಲೂಟೂತ್, USB aux, ಮ್ಯೂಸಿಕ್ಕು, ಇಷ್ಟು ಫಂಕ್ಷನ್ಸು ವಿತ್ remote ಬರುತ್ತೆ ನಿಮಗೆ.
ಹ್ಞೂ ಹ್ಞೂ ಹ್ಞೂ
ಇಷ್ಟು ಫಂಕ್ಷನ್ಸ್ ಬರುತ್ತೆ.
ಓಕೆ
7,500 ಜೀಪ್ ಬರುತ್ತೆ ನಿಮಗೆ.
ಓಕೆ. ಸೊ ಒಂದೊಂದು ತಗೊಳ್ಳಿ ಪ್ರಾಡಕ್ಟು, ಚೆಕ್ ಮಾಡೋಣ ನನಗೆ ಯಾವ ಥರ ಕಾಣಿಸುತ್ತೆ ಅಂತ. ಸೊ ನೋಡ್ತಾ ಇರ್ಬೋದು, ಇದು 6,000. ಹ್ಞೂ
ಇದರಲ್ಲೇ ನಿಮಗೆ ಬ್ಲೂಟೂತ್, USB aux with remote ಬರುತ್ತೆ ನಿಮಗೆ.
ಹ್ಞೂ ಓಕೆ.
ಡೋರೆಲ್ಲ ರಿಮೂವೇಬಲ್ ನೋಡಿ.
ಸೊ ಇದು ಎಷ್ಟು kg ವೆಯ್ಟ್ನ ತಡೆಯುತ್ತೆ ಇದು?
ಇದು ಬಂದು ನಿಮಗೆ 30 kg capacity ಬರುತ್ತೆ.
ಓಕೆ. ಸೊ ಇದ್ರ ಸರ್ವಿಸ್ ಎಲ್ಲ ಹೆಂಗಿದೆ?
ಅದೇ ನಾವು lifetime free service ಕೊಡ್ತೀವಿ.
ಹ್ಞೂ ಹ್ಞೂ
ಏನು ಪ್ರಾಬ್ಲಮ್ ಬಂದರೂ ನಮ್ಮ ಹತ್ರ ರೆಫರ್ ಮಾಡ್ಬೋದು.
ಓಕೆ.
ನಿಮಗೆ ದೂರ ಇದ್ದರೆ ಮನೆ, video ಕಾಲ್ ಸರ್ವಿಸ್ ಇರುತ್ತೆ.
ಹ್ಞೂ ಹ್ಞೂ
video ಕಾಲಲ್ಲಿ ಹೇಳ್ಕೊಡ್ತೀವಿ. ಏನು ಟೈಮ್ ಇದ್ದರೂ ಮಾಡ್ಕೊಡ್ತೀವಿ ನಿಮಗೆ, ಏನು ಪ್ರಾಬ್ಲಮ್ ಇದ್ದರು.
ಓಕೆ. ಸೊ ಇದು ಈ ಕ್ಯಾಟಗರಿದು 6,000 rupees.
6,000 starting price.
So in case ಏನಾದರೂ ಬಾರ್ಗಿನ್ ಆಗುತ್ತಾ?
ಇದರಲ್ಲಿ ಬಾರ್ಗಿಂಗ್ ಆಗುತ್ತೆ ನಿಮಗೆ.
ಆಗುತ್ತಾ? ಸೊ ಕಸ್ಟಮರ್ಸ್ ಏನಿದ್ರು ಇಲ್ಲಿ ಬಂದು ಯಾವುದಾದ್ರೂ ಸೆಲೆಕ್ಟ್ ಮಾಡಿದ್ರೆ ನೀವು ಪ್ರೈಸ್ನ ಕಡಿಮೆ ಕೂಡ ಮಾಡ್ತೀರಾ?
ಸ್ಟಾರ್ಟಿಂಗ್ ಪ್ರೈಸಲ್ಲಿ ಕಡಿಮೆ ಮಾಡಿ ಕೊಡ್ತೀವಿ.
ಓಕೆ. ಸೊ ನೆಕ್ಸ್ಟ್ ಯಾವ್ದು ನೋಡ್ತಾ ಇದ್ದೀವಿ ನಾವೀಗ?
ನಾವು 7,500 ಜೀಪು.
ಓಕೆ. ಸೊ ಇದೇ ಜೀಪ್ ಅದು.
ಇಲ್ಲಿಂದ ನಿಮಗೆ ಸ್ಟಾರ್ಟಿಂಗ್ ಪ್ರೈಸ್ ಜೀಪ್ ಸಿಗುತ್ತೆ ನಿಮಗೆ.
ನೋಡ್ತಾ ಇರ್ಬೋದು, ಜೀಪು ಒಳ್ಳೆ ಲುಕ್ ಇದೆ.
ಇದು ಹೊಸ ಮಾಡೆಲ್ ಜೀಪ್ ಬಂದಿರೋದು.
ಸ್ವಲ್ಪ ತಾರ್ ಥರನೇ ಮಾಡಿಫೈ ಮಾಡಿದ್ದಾರೆ ಅನಿಸ್ತಿದೆ.
ನಿಮಗೆ ಇದರಲ್ಲಿ USB aux, music ಇನ್ಬಿಲ್ಟಲ್ಲಿ 3 to 4 songs ಬರುತ್ತೆ ನಿಮಗೆ.
ಹ್ಞೂ ಹ್ಞೂ
ವಿತ್ remote ಬಂದುಬಿಡುತ್ತೆ ನಿಮಗೆ ಇದರಲ್ಲಿ.
ಓಕೆ. ಸೊ ಇದು ಬ್ಯಾಟ್ರಿ ಕೆಪಾಸಿಟಿ ಎಲ್ಲ ಯಾವ ಥರ ಇದೆ ಇದು?
ಬ್ಯಾಟ್ರಿ ಕೆಪಾಸಿಟಿ 3 ಅವರ್ಸ್ ಆಗಬೇಕು, 1 ಅವರ್ ಆಗಿ ಬರುತ್ತೆ ನಿಮಗೆ.
3 ಅವರ್ಸು ಚಾರ್ಜ್ ಹಾಕಿದ್ರೆ 1 ಅವರ್ ಬರುತ್ತೆ.
ಚಾರ್ಜ್ ಹಾಕಿದ್ರೆ 1 ಅವರ್ ಬರುತ್ತೆ ನಿಮಗೆ.
ಓಕೆ. ಸೊ ಅಗೇನ್ ಇದಕ್ಕೂ ಎಷ್ಟಂದರೆ ಪ್ರೈಸ್ ಇದು?
ಇದು ಸ್ಟಾರ್ಟಿಂಗ್ ಪ್ರೈಸು 7,500. ಇದು ಇನ್ನೊಂದು ಇವಾಗೆ ಲಾಂಚ್ ಆಗಿರೋದು, ಬೇರೆ ಯಾವ ಇದರಲ್ಲಿ ಬಂದಿಲ್ಲ ನಮಗೆ.
ಹ್ಞೂ ಹ್ಞೂ ಓಕೆ.
ಇವಾಗ ಹೊಸದಾಗಿ ಮಾಡಲ್ ಲಾಂಚ್ ಆಗಿರೋದು, ಹೊಸ ಮಾಡಲ್ ಇದು. ಇಲ್ಲಿ ನೋಡ್ರಿ, ಇದರಲ್ಲಿ ನಿಮಗೆ ಲೈಟ್ಸ್, ಇಲ್ಲಿ ನಾರ್ಮಲ್ ಲೈಟ್ ಅಂದರೆ ನಿಮಗೆ ಇಲ್ಲಿ ಲೈಟ್ಸ್ ಬರೋದಷ್ಟೇ.
ಹ್ಞೂ
ನಾವು ಇವಾಗೆ ಇನ್ನೂ ಸ್ವಲ್ಪ ಮಾಡಿಫೈ ಮಾಡಿ ಇಲ್ಲಿ ಇದೆಲ್ಲ ಕೊಟ್ಟಿದ್ದೀವಿ ನಾವು, ಹೊಸ ಮಾಡಲ್ ಜೀಪ್ ಇದು.
ಓಕೆ. ಸೊ ಇದೂ
ಇದರಲ್ಲಿ ನಿಮಗೆ ರೆಡ್ಡು ಸಿಗುತ್ತೆ, ಗ್ರೇನು ಸಿಗುತ್ತೆ, ಗ್ರೀನು ಸಿಗುತ್ತೆ.
ಹಾಂ
ಮೂರು ಕಲರ್ ಅವೈಲೇಬಲ್ ಇರುತ್ತೆ ಕಲರ್ಸು.
ಓಕೆ. ಸೊ ಇದೂ ಬಾರ್ಗೇನ್ ಆಗುತ್ತೆ, ಇಲ್ಲಿ ಬಂದು ಕಸ್ಟಮರ್ಸ್ ಆಗುತ್ತೆ.
ಇದು ಸ್ಟಾರ್ಟಿಂಗ್ ಪ್ರೈಸಲ್ಲಿ ಬಾರ್ಗೇನ್ ಆಗುತ್ತೆ ನಿಮಗೆ.
ಸೊ ಒಳ್ಳೆ ಲುಕ್ ಇದೆ, ನಂಗೆ ತುಂಬಾ ಇಷ್ಟ ಆಯ್ತು ಇದು. ಸೊ ನೆಕ್ಸ್ಟ್ ಯಾವ್ದು ನೋಡ್ತಾ ಇದ್ದೀವಿ?
ನೆಕ್ಸ್ಟ್ ಇದು ಟೂ ಮೋಡಲ್ಸು. ಇದು ಸ್ವಲ್ಪ ಇನ್ನೂ ಸ್ವಲ್ಪ ಗ್ರ್ಯಾಂಡಾಗಿ ಹೊಸ ಕಲರಲ್ಲಿ ಬಂದಿದೆ.
ಹ್ಞೂ
ಇನ್ನೊಂದು ಇದು ಬ್ರ್ಯಾಂಡೆಡ್ ಐಟಮು, ಬೇಬಿ ಬ್ರ್ಯಾಂಡ್ ಇದು.
ಓಕೆ
ಇನ್ನೊಂದು ನಾವು ಫಸ್ಟ್ ಸ್ಟಾರ್ಟಿಂಗು 7.5 ಜೀಪ್ ನೋಡ್ತೀವಿ.
ಓಕೆ. ಹ್ಞೂ ಹ್ಞೂ
ಇದು ನೀವು 12,500 ನಾವು ಸೇಲ್ ಮಾಡೋದು.
ಹ್ಞೂ ಹ್ಞೂ
ಡಿಸ್ಕೌಂಟ್ ಆಫ್ಟರ್ ಡಿಸ್ಕೌಂಟ್ ಆಚೆ ಕಡೆ 12,500 ಡಿಸ್ಕೌಂಟ್ ಮಾಡೋದು. ನಾವಿಲ್ಲಿ 9,000, ಬರೀ 9,000 ಕೊಡ್ತಾ ಇದೀವಿ ಇಲ್ಲಿ ಡಿಸ್ಕೌಂಟ್.
ಸೊ
ಇದರಲ್ಲಿ ಇನ್ನೊಂದು ವೆಯ್ಟ್ ಕೆಪಾಸಿಟಿ ಬಂದು 50 to 60 ಆರಾಮಾಗಿ ತಡೆಯುತ್ತೆ ನಿಮಗೆ ಇದರಲ್ಲಿ.
ಓಕೆ. ಸೊ ಇದು ಬ್ಯಾಟ್ರಿ ಪಿಕಪ್ ಅಗೇನ್ ಎಷ್ಟಾಗ್ಬೋದು?
ಸೇಮ್ 12 hours battery ಬರುತ್ತೆ.
ಹ್ಞೂ
3 hours charge ಮಾಡಬೇಕು, 1.5 ಅವರ್ ಬರುತ್ತೆ.
ಸೊ ಬ್ಯಾಟ್ರಿ ಕೆಪಾಸಿಟಿ ಎಲ್ಲದೂ ಸೇಮ್ ಇರುತ್ತೆ.
ಎಲ್ಲ ಸೇಮೇ ಬರುತ್ತೆ ನಿಮಗೆ. 12 Hours battery ಇದೆಲ್ಲ ಸೇಮೇ ಬರೋದು.
Okay. So weight capacity ಸ್ವಲ್ಪ ಡಿಫ್ರೆನ್ಸ್ ಬರುತ್ತೆ, 50 kgs ತಗೊಳುತ್ತೆ ಇದು.
weight capacity ಬಂದು 50 kg, 50 kg ತಗೊಳುತ್ತೆ ನಿಮಗೆ.
ಹ್ಞೂ ಸೊ ಇದು ಪ್ರೀವಿಯಸ್ಗಿಂತ ಸ್ವಲ್ಪ ಹೈಟಾಗಿ.
ಹೈಟಾಗಿ ಸ್ವಲ್ಪ ದೊಡ್ಡದಾಗಿ ನಿಮಗೆ ಸ್ಪೇಸು ಎಲ್ಲ ಚೆನ್ನಾಗಿ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಒಂದು 7.5 ಜೀಪಲ್ಲಿ ನಿಮಗೆ ಬಂದು ಡೋರ್ ಸಿಗಲ್ಲ, ಇದರಲ್ಲಿ ಡೋರು ಎಲ್ಲ ಚೆನ್ನಾಗಿರುತ್ತೆ ನಿಮಗೆ.
ಓಕೆ.
ಲುಕ್ ವೈಸ್ ನಿಮಗೆ ಇನ್ನೊಂದು ಇದು ಬಂದು ಪೇಂಟೆಡ್ ಕಲರ್ ಇದು ನಿಮಗೆ ನಾರ್ಮಲ್.
ಹ್ಞೂ ಹ್ಞೂ ಸೊ ಇದರಲ್ಲಿ ಎಷ್ಟು ಕಲರ್ ಸಿಗುತ್ತೆ ಹಂಗಾದ್ರೆ?
ಇದರಲ್ಲಿ ನಿಮಗೆ ರೆಡ್ಡು ಸಿಗುತ್ತೆ, ಬ್ಲೂ ಸಿಗುತ್ತೆ, ಇದು ಗ್ರೇ ಸಿಗುತ್ತೆ.
Okay
3 colours ಸಿಗುತ್ತೆ ನಿಮಗೆ ಇದರಲ್ಲಿ. ಬ್ಲ್ಯಾಕು ಅವೈಲೇಬಲ್ ಇದೆ ನಮ್ಮ ಹತ್ರ.
okay. So in case colour ಇಲ್ಲ ಅಂದರೆ ನೀವು ತರಿಸ್ಕೊಡ್ತೀರಾ, ಇಲ್ಲ ನಿಮ್ಮ ಹತ್ರ ಸ್ಟಾಕ್ ಇರುತ್ತಾ ಆಲ್ರೆಡಿ?
ಕಲರ್ ಇಲ್ಲ ಅಂದರೆ ಅಷ್ಟೆಲ್ಲ ನಮ್ಗೆ ಏನು ಸ್ಟಾಕ್ ಹೋಗುತ್ತೋ ಆ ಸ್ಟಾಕ್ ತಿರ್ಗಾ ಸೇರ್ಕೊಂಡು ಬರುತ್ತೆ.
ಹ್ಞೂ ಓಕೆ
ನಾವೇನು ಸ್ಟಾಕ್ ಇದ್ದಿದ್ರು ಮಾಡ್ಕೊಟ್ಬಿಡ್ತೀವಿ.
ಓಕೆ. ನೆಕ್ಸ್ಟ್ ಯಾವ್ದು ನೋಡ್ತಾ ಇದ್ದೀವಿ?
ನಾವು ಇದು ಫೋಮ್ ಮೋಡಲ್ಸು ನಾವು ನೋಡ್ತೀವಿ.
ಹ್ಞೂ ಹ್ಞೂ ಏನು ಮಾಡಲ್ ಇದು?
ಇದು BMW.
Okay.
BMW ನಮ್ಮ ಹತ್ರ ಫೋಮ್ ಮೋಡಲ್ಸಲ್ಲಿ ತುಂಬ ವೆರೈಟಿ ಬ್ರ್ಯಾಂಡೆಡ್ ಎಲ್ಲ ಚೆನ್ನಾಗಿರೋದು. ಇಲ್ಲಿ ನೋಡಿ, ಇದರಲ್ಲಿ ನಿಮಗೆ ಡಿಸ್ಪ್ಲೇ ಲೈಟು ಅಲ್ಲಿ ಎಲ್ಲ ಇದೆಲ್ಲ ಒರಿಜಿನಲ್ ಸಿಗುತ್ತೆ ನಿಮಗೆ, ಒಳ್ಳೆ quality ಯಿಂದ ಕೊಡೋದು. ಇದು 14,500, ಡಿಸ್ಕೌಂಟ್ ಹೋಗಿ 12 ಆಗುತ್ತೆ ನಿಮಗೆ.
ಹ್ಞೂ ಹ್ಞೂ
ಇನ್ನು ಬಾರ್ಗಿಂಗ್ ಆಗುತ್ತೆ ನಿಮಗೆ. ಇದು 60 to 70 kg capacity ಬರುತ್ತೆ ನಿಮಗೆ.
ಓಕೆ.
ಇದರಲ್ಲಿ ನಿಮಗೆ 3 hours ಹಾಕಿದ್ರೆ 1 hour 1.5 hour ಬರುತ್ತೆ ನಿಮಗೆ. ಇದರಲ್ಲಿ ಲೈಟ್ ಇದೆಲ್ಲ ಸೇಮ್ ಮಾಡಲು.
ಸೊ ಇದನ್ನು ಸೇಮ್ ಮಾಡಲ್ ಬರುತ್ತಾ?
ಇದು ಬಂದು ಟೊಯೋಟಾ, ಇದು ಸೇಮೇ ಬರೋದು ನಿಮಗೆ.
ಹ್ಞೂ ಹ್ಞೂ ಸೊ car ಶೇಪು ಇದೆಲ್ಲ ಡಿಫ್ರೆನ್ಸ್ ಇರುತ್ತೆ.
car ಶೇಪ್ ಇನ್ನೊಂದು ಮೆಟೀರಿಯಲ್ಲು ಇದೆಲ್ಲ ಸೇಮೇ ಬರೋದು ನಿಮಗೆ.
ಸೊ ಮೆಟೀರಿಯಲ್ ಎಲ್ಲ ಸೇಮ್ ಇದೆ ಎರಡೂ. ಹ್ಞೂ
ಈ ಫೇಸ್ ಬಂದು ಡಿಫ್ರೆನ್ಸ್ ಬರೋದು ಅಷ್ಟೇ.
ಓಕೆ.
ಇದು ಪೋಬೋ. ಇದು ಇದರಲ್ಲಿ ಪೋಬೋ ಅಂದರೆ ನಿಮಗೆ ಇಲ್ಲಿ ಲೈಟ್ಸ್ ಬರಲ್ಲ, ಇಲ್ಲಿ ಗ್ರಿಲ್ ಬರೋದು ಅಷ್ಟೇ.
ಹ್ಞೂ ಹ್ಞೂ ಇದೇನು ಪ್ರೈಸು?
ಬೇರೆ ಇದು ಸೇಮ್ ಫೋಮ್ ಮೋಡಲ್ಸು ಎಲ್ಲ ಸೇಮ್ ಪ್ರೈಸ್ ನಿಮಗೆ ಸಿಗೋದು.
ಇದು ಸೇಮ್ ಪ್ರೈಸಾ 10,000?
ಇದರಲ್ಲಿ ಸ್ವಲ್ಪ ಲುಕ್ ವೈಸ್ ಎಲ್ಲ ಚೆನ್ನಾಗಿರುತ್ತೆ ನಿಮಗೆ ಇದರಲ್ಲಿ.
ಓಕೆ.
ಇದು ನಾವು 14,500 ಡಿಸ್ಕೌಂಟ್ ಹೋಗಿ 12 ಆಗುತ್ತೆ ನಿಮಗೆ.
ಹ್ಞೂ ಓಕೆ. ಸೊ ನೆಕ್ಸ್ಟು ಇಲ್ಲೊಂದು ರೆಡ್ ಕಲರ್ ಇದೆ ಬೆನ್ಸು. ಸೊ ಇದೇನಾಗುತ್ತೆ ಇದು?
ಇದು ಸೇಮ್ ಇದು ನಿಮಗೆ. ಇದು 14,500 ಡಿಸ್ಕೌಂಟ್ ಹೋಗಿ 12 ಆಗುತ್ತೆ ನಿಮಗೆ.
ಓಕೆ. ಸೊ ಇದರಲ್ಲೆಲ್ಲ ಯೂಸ್ ಮಾಡಿರೋ ಪ್ಲಾಸ್ಟಿಕ್ ಯಾವುದಿದು?
ಇದೆಲ್ಲ ನಾರ್ಮಲ್ ಪ್ಲಾಸ್ಟಿಗೆ ಬರೋದು ನಿಮಗೆ.
ಹ್ಞೂ
ಎಲ್ಲ quality ವೈಸು ಎಲ್ಲ ಚೆನ್ನಾಗಿರುತ್ತೆ ನಿಮಗೆ.
quality ಇರುತ್ತೆ.
quality ಚೆನ್ನಾಗಿರುತ್ತೆ ಇದೆಲ್ಲ. ಇದೆಲ್ಲ ಏನು ಮಾಡಿದ್ರು ಏನೂ ಆಗಲ್ಲ ನಿಮಗೆ. ಎಲ್ಲ ಒಳ್ಳೆ quality ಬರೋದು ನಿಮಗೆ.
ಸೊ ನೋಡ್ತಾ ಇರ್ಬೋದು, 12,000, 12,500 ರುಪೀಸ್ಗೆ ತುಂಬಾ ವೆರೈಟಿ ಸಿಗುತ್ತೆ ನಿಮಗೆ.
ಮಾಡ್ಲೇಟ್ ಜಾಸ್ತಿ ಬರುತ್ತೆ ಇದರೆಲ್ಲ ನಿಮಗೆ.
ಇದರಲ್ಲಿ ಯಾವುದೇ ಕಲರ್ಸ್ ಕೇಳಿದ್ರು ಕೊಡ್ತಾರೆ.
45 ಮಾಡಲ್ಸ್ ಇದೆಲ್ಲ ಸಿಗುತ್ತೆ ನಿಮಗೆ.
ನಿಮ್ಮ ಹತ್ರ ಒಂದು ಮಾಡೆಲ್ಗೆ 5 to 6 colours ಇರುತ್ತೆ. ಓಕೆ,
4 ಕಲರ್ಸ್ ಸಿಗುತ್ತೆ ನಿಮಗೆ ಮ್ಯಾಕ್ಸಿಮಮ್ ಅಂದರೆ.
ಮ್ಯಾಕ್ಸಿಮಮ್. ಓಕೆ. ಸೊ ಇದೇನು ಇದು ಫೆರಾರಿ?
ಇದು ನಾವು ಫೆರಾರಿ ಇದು.
ಹ್ಞೂ ಹ್ಞೂ
ಇದು ಬಂದು ಆಚೆ ಕಡೆ ಬಂದು 14,000 ಸೇಲ್ ಮಾಡೋದು.
ಹ್ಞೂ ಹ್ಞೂ
ನಾವಿಲ್ಲಿ ಬರ್ರಿ 10,500 ಸೇಲ್ ಮಾಡ್ತಾ ಇರೋದು.
ಓಕೆ. ಸರ್, ಇಷ್ಟೊತ್ತವರೆಗೂ car ಕ್ಯಾಟಗರಿ ಆಯಿತು. ಇವಾಗ ಟೂ ವೀಲರ್ ನೋಡೋಣ. ಸೊ ಟೂ ವೀಲರಲ್ಲಿ ನೋಡ್ತಾ ಇದ್ದೀರಾ ನೀವು, ಹಾರ್ಲೆ ಇದೆ, ಎರಡು ಕಲರ್ಸ್ ಇದೆ. ಸರ್, ಇದರಲ್ಲಿ ಎಷ್ಟು ಕಲರ್ಸ್ ಬರುತ್ತೆ ಸರ್ ಇದು?
ಇದರಲ್ಲಿ ಇದು ಹೊಸ ಮಾಡೆಲ್ ಇದು ಬೈಕಿಂದ ಇದರಲ್ಲಿ ಎರಡೇ ಕಲರ್ ಇರೋದು.
ಹ್ಞೂ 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 ಹ್ಞೂ
ಇನ್ನೂ ಹೊಸ ಕಲರ್ ಬರುತ್ತೆ ನಮಗೆ.
ಓಕೆ.
ಆದರೆ ಇದು ಬಂದು ಬೇರೆ ಥರ ಇದು.
ಹ್ಞೂ ಹ್ಞೂ
ನಿಮಗೆ ಇದರಲ್ಲಿ 60 kg support ಸಿಗುತ್ತೆ ನಿಮಗೆ.
ಓಕೆ.
ಯಾವುದ್ರಲ್ಲಿಲ್ಲ 60 kg support ಸಿಗುತ್ತೆ ನಿಮಗೆ.
ಹ್ಞೂ ಹ್ಞೂ ನೋಡೋಕ್ಕೆ ಲುಕ್ ಆಗಿದೆ.
ಆಚೆ ಕಡೆ
ಇದು ಆ್ಯಕ್ಚುಲಿ ಟೂ ವೀಲರ್ ಅಲ್ಲ, ತ್ರೀ ವೀಲರು. Because ಇದು kids ಅಲ್ಲ ಇದು. ಸೊ ತ್ರೀ ವೀಲರ್ಸ್ ಇದೆ. ಸೊ ಇದೇ ಏನು ಪ್ರೈಸ್ ಆಗುತ್ತೆ ಸರ್ ಇದು?
ಇದು ನಿಮಗೆ 10,000 ಆಚೆ ಕಡೆ ಸೇಲ್ ಮಾಡೋದು 10,000, ನಾವಿಲ್ಲಿ ಸೇಲ್ ಮಾಡೋದು 6,000 ಸೇಲ್ ಮಾಡ್ತಾಯಿದ್ದೀವಿ ಅಷ್ಟೇ ಸೇಲ್ ಮಾಡೋದು.
ಹ್ಞೂ ಹ್ಞೂ 6,000 ಅಷ್ಟೇ. ಸೊ ಇದಕ್ಕೂ ಸರ್ವಿಸ್ ಎಲ್ಲ ಇರುತ್ತೆ.
ಹಾಂ, ಇದೆಲ್ಲ ಸರ್ವಿಸು ಎಲ್ಲ ಫ್ರೀ ನಿಮಗೆ, Lifetime free service ಸಿಗುತ್ತೆ.
okay. ಸೊ online delivery ಏನಾದರೂ ಕೊಡ್ತೀರಾ?
online delivery ಕೊಡ್ತೀವಿ, ಅದಕ್ಕೆ ನಿಮಗೆ ಸಪ್ರೇಟ್ ಚಾರ್ಜಸ್ ಆಗುತ್ತೆ ನಿಮಗೆ.
ಓಕೆ. ಸೊ ವೀಕ್ಷಕರೇ, ಇಷ್ಟೋ ತನಕ ನೋಡಿದ್ರಿ, ಇಲ್ಲಿ ತುಂಬಾ ವೆರೈಟೀಸ್ ಇದೆ, ನಿಮಗೆ ಕಲರ್ ಆಪ್ಷನ್ಸ್ ಕೂಡ ತುಂಬಾ ಇದೆ. ಮತ್ತು ಇದು ಯಾವುದು ಫೈನಲ್ ಪ್ರೈಸ್ ಅಲ್ಲ, ನೀವು ಇಲ್ಲಿ ಬಂದು ಮತ್ತೆ ಬಾರ್ಗಿನ್ ಮಾಡ್ಬೋದು. ಅವ್ರು ಅದಕ್ಕೆ ಎಷ್ಟಾಗುತ್ತೆ ಅವ್ರ ಕೈಲಿ ಅಷ್ಟು ಕಡಿಮೆ ಮಾಡ್ತಾರೆ, because ಇದು ಒಂದು wholesale ಶಾಪ್ ಆಗಿರೋದ್ರಿಂದ. ಸೊ ಎಲ್ಲರೂ ಬನ್ನಿ, ವಿಸಿಟ್ ಮಾಡಿ. ಡಿಸ್ಕ್ರಿಪ್ಷನಲ್ಲಿ ಲೊಕೇಶನ್ ಹಾಕಿರ್ತೀನಿ, ವಿಸಿಟ್ ಮಾಡಿ ಒಂದ್ಸಲ. ಹಾಗೆ ನಮ್ಮ ಚಾನಲ್ನ ತುಂಬ ಜನ ನೋಡ್ತಾ ಇದ್ದೀರಾ, ಬಟ್ ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ನೋಡಿ. ಇದೇ ಥರ ತುಂಬ ಡಿಫ್ರೆಂಟ್ ಕಾನ್ಸೆಪ್ಟ್ ಹಾಗೂ wholesale ಸೆಲ್ಲರ್ಸ್ನ ನಿಮಗೆ ಇಂಟ್ರೊಡ್ಯೂಸ್ ಮಾಡ್ತಾ ಬರ್ತೀನಿ. ಧನ್ಯವಾದಗಳು. ಧನ್ಯವಾದಗಳು.
ಧನ್ಯವಾದಗಳು. Thank you.